ಅಧಿಕಾರಿಗಳಿಗೆ ಏನು ಉತ್ತರ ಕೊಡಬೇಕು ಅಂತ ಹೇಳ್ಬಿಟ್ಟು ಈಗ ನಮ್ಮ ಮುಖಂಡರಾಗಿರುವಂತಹ ಮುನಿರತ್ನಪ್ಪ ಅವರು ಕೇಳ್ತಾರೆ. ಅವರು ಅದಕ್ಕೆ ಉತ್ತರವನ್ನು ಕೊಡಬೇಕು, ಇಲ್ಲಾಂದ್ರೆ ನಾವು ಪ್ರತಿಭಟನೆಯನ್ನು ಮುಂದುವರಿಸಬೇಕಾಗ್ತದೆ.
ಸರ್ ನಮಸ್ಕಾರ. ಇವಾಗ ನಮ್ಮ ಮೂರುವರೆ ವರ್ಷದಿಂದ ಒಂದೇ ಒಂದು ವಾರ್ಡ್ ಸಭೆ, ಗ್ರಾಮ ಸಭೆ ಪಂಚಾಯತಿಯಲ್ಲಿ ನಡೆದಿಲ್ಲ. ಎಲ್ಲ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿದ್ದಾವೆ. ಒಂದು ಮನೆ ಇಲ್ಲ, ಒಂದು ಸೆಡ್ ಬಿಲ್ ಇಲ್ಲ. ಯಾರೇ ಸಾರ್ವಜನಿಕರು ಬಂದು ಪಂಚಾಯತ್ ಆಫೀಸಲ್ಲಿ ನೋಡಿದ್ರೆ ನಿಮ್ಮ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ನೀವು ಇನ್ ಟೈಮ್ ಸಿಗ್ತಾ ಇಲ್ಲ. ಇನ್ನೊಂದು, ಇವಾಗ ಎಷ್ಟೋ ಜನ ನಮ್ಮ ಹೋದ ನೆಕ್ಸ್ಟ್ ಮೊದಲ ಪೀರಿಯಡಲ್ಲಿ ಇದೆಲ್ಲ ಪಂಚಾಯತಿ ಬಿಲ್ಡಿಂಗ್ ಮಾಡಿದ್ವಿ, ಎಲ್ಲ ಹ್ಯಾಂಡಿಕ್ಯಾಪ್ಟ್ಗೆಲ್ಲ ಹೈಯರ್ ಎಜುಕೇಷನ್ ಮಕ್ಕಳಿಗೆ ದುಡ್ಡು ಕೊಟ್ವಿ, ಹ್ಯಾಂಡಿಕ್ಯಾಪ್ಟ್ಗೆ ದುಡ್ಡು ಕೊಟ್ವಿ, ಏನೋ ಸಹಾಯಧನ ಅಂತೇಳಿ ಕೊಟ್ವಿ. ಇವಾಗ ಏನನ್ನ ಸರ್ಕಾರದಿಂದ ಬರೋ ಅನುದಾನ ನಿಂತೋಗಿದೆಯಾ? ಏನು ಕಣ್ಣು ಮುಚ್ಕೊಂಡು ನೀವು ಕೂತ್ಕೊಂಡಿದ್ದೀರಾ? ಯಾಕೆ ಈ ಥರ ಪಂಚಾಯತಿಯಲ್ಲಿ ದುರುಪಯೋಗ ನಡೆಸ್ತಾ ಇದ್ದೀರಿ? ಈ ಇದೇ ಥರ ಇದೇ ನಮ್ಮ ತಾತಿಘಟ್ಟ ಅನಿತಾ ಅಂತ ಹೇಳ್ಬಿಟ್ಟು ಸೃಷ್ಟಿ ಮಾಡಿದ್ದಾರೆ. ಅವ್ರದ್ದು ಬೈನಲ್ಲಿ ಗುಡಿಪಲ್ಲಿ ಪಂಚಾಯಿತಿ ಕಾಯಿಕ್ ಮಿತ್ರ ಅಂತೇಳಿ ಎಷ್ಟೋ ತಂದೆ ತಾಯಿಗಳು ಬಡವರು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಹೈಯರ್ ಎಜುಕೇಷನ್ ಡಿಗ್ರಿ ಮಾಡಿರೋ ಹುಡುಗರು ಪಂಚಾಯತಿಯಲ್ಲಿ ನೂರೈವತ್ತು ಇನ್ನೂರು ಜನ ಸಿಗ್ತಾರೆ ಹುಡುಕಿದ್ರೆ. ಯಾಕೆ ನೀವು ಮೆಸೇಜ್ ಮಾಡಿಲ್ಲ ಅವ್ರಿಗೆ? ಯಾಕೆ ಈ ಥರ ಮಾಡಿದ್ರಿ? ಎಷ್ಟು ಲಂಚ ಕೊಟ್ರು ನಿಮಗೆ? ಇದೆಲ್ಲ ನಮ್ಗೆ ಉತ್ತರ ಕೊಡಬೇಕು. ಈ ನಕಲಿ ದಾಖಲೆ ಸೃಷ್ಟಿ ಮಾಡಿರೋದ್ರ ಹತ್ರ ನೀವು ತನಿಖೆ ಮಾಡಿ ಯಾಕೆ ಅವ್ರ ಸೂಕ್ತ ಕ್ರಮ ಕೈಗೊಂಡಿಲ್ಲ ನೀವು? ನೀವಾಗಲಿ ನೀವಾಗಲಿ ಅಭಿವೃದ್ಧಿ ಅಧಿಕಾರಿ, ನಿಮ್ಮ ಯುವ ಸಾಹೇಬರಾಗಲಿ, ನಿಮ್ಮ ಯಾಕೆ ತನಿಖೆ ಮಾಡಿಲ್ಲ? ಯಾಕೆ ಅವ್ರಿಗೆ ಸಪೋರ್ಟ್ ಕೊಟ್ರಿ? ಎಷ್ಟು ನಿಮ್ಗೆ ಲಂಚ ಕೊಟ್ಟರು? ಅದಕ್ಕೆ ನಮ್ಗೆ ದಯವಿಟ್ಟು ಉತ್ತರ ಕೊಡ್ಬೇಕು ಸರ್. ಸಾರ್ವಜನಿಕರ ಮುಂದ್ಗಡೆ, ನಮ್ಮ ಮೀಡಿಯಾ ಮಾಧ್ಯಮದವ್ರ ಮುಂದ್ಗಡೆ, ನಮ್ಮ ಪೊಲೀಸ್ ಇಲಾಖೆ ಎಲ್ಲ ಇದೆ, ಇವರು ಎದುರುಗಡೆ ನಮ್ಗೆ ಉತ್ತರ ಕೊಡ್ಬೇಕು ನೀವು. ಅನ್ನೋ ಗಂಟೆ ನಮ್ಮ ಹೋರಾಟ ನಿಲ್ಲಿಸೋದಿಲ್ಲ.
ಸರ್, ಈಗ ನಿಮ್ಗೆ ಗೊತ್ತಿದೆ ಸರ್, ಎಲ್ಲವೂ ಕೂಡ ಗೊತ್ತಿದೆ.
ಅದೇ.
ನಾವೇನು ಇದನ್ನ ಹೆಚ್ಚಿಗೆ ನಾವು ಹೇಳುವಂಥದ್ದು ಏನಿಲ್ಲ. ನಿಮ್ಮ ಕಣ್ಣಳತೆನಲ್ಲೇ ನಡೆದಿರುವಂಥದ್ದು ಇದು. ಇದು ಏನು ಪ್ರೊಸೀಜರ್ ಹೇಳ್ತದೆ, ತಾವೇನು ಮಾಡಿದ್ದೀರಾ, ನಮ್ಗೆ ಉತ್ತರ ಕೊಡಿ.
ಎಲ್ರಿಗೂ ನಮಸ್ಕಾರ. ಇದ್ರ ಬಗ್ಗೆ ನಾನು ಜೂನಲ್ಲಿ ಜೂನ್ ಒಂದನೇ ತಾರೀಕು ಗ್ರಾಮ ಪಂಚಾಯತಿಗೆ ಪ್ರಭಾರ ಪಿ ಡಿ ಒ ಆಗಿ ಬಂದಿರ್ತೀನಿ. ಆಮೇಲೆ ಒಂದು ನಾಲ್ಕು ದಿವಸ ಐದು ದಿವಸ ನಾನು ರಜೆ ಹಾಕಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿರ್ತೀನಿ. ಬಂದಾಗ ನನಗೆ ಸುಮಾರು ಎರಡು ತಿಂಗಳಿಂದ ಅವರು ಒಂದು ತಿಂಗಳು ಕಳೆದಿದ್ದ ತಕ್ಷಣ ನಮಗೆ ಈ ಸ್ವತ್ತುಗಳು ಮಾಡಬೇಕು, ಈ ರೀತಿ ಡೈರೆಕ್ಟಾಗಿ ನಾವು ಯುವ ಸಾಹೇಬ್ರಿಗೆ ಹಾಕಿದ್ದೀವಿ, ಪಾಸ್ವರ್ಡ್ ಲಾಗಿನಲ್ಲಿದೆ, ಅವ್ರಿಗೆ ಹೇಳ್ಬಿಟ್ಟು ನಾವು ಮಾಡಿಕೊಡ್ಬೇಕು ಅಂತ ಕೇಳ್ತಾರೆ. ಅದಕ್ಕೆ ನಾನು ಆಗಲ್ಲಪ್ಪ, ಅದು ಕಾನೂನು ಬಾಹಿರವಾಗಿರುತ್ತೆ, ಆ ರೀತಿ ಮಾಡೋಕ್ಕೆ ಬರಲ್ಲ, ಏನಾದರೂ ಇದ್ದರೆ ಮೋಜಣಿ ಮುಖಾಂತರ ಹಾಕಿ ಅದು ದೃಢಪಡಿಸ್ಕೊಂಡು ಮತ್ತೆ ಈ ಸೊತ್ತು ಮಾಡ್ತೀನಿ ಅಂತ ಹೇಳ್ತೀನಿ ನಾನು. ಹಂಗೆ ಹೇಳಿದಾಗ ಹಿಂಗಿಲ್ಲ, ಮೊದಲೆಲ್ಲ ಹಂಗಿಲ್ಲ, ಮೊದಲಿಂದಲೂ ಆ ರೀತಿ ಮಾಡ್ತಾಯಿದ್ರು, ನೀವೇನು ಹೊಸದಾಗಿ ಕಲ್ತಿದ್ದು ಬಂದಿದ್ದೀರಿ, ಇಲ್ಲಿಂದ ಖಾಲಿ ಮಾಡಬೇಕು, ನಾವು ನಿಮ್ಮ ಮೇಲೆ ಆರೋಪ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ನಾನು ಕಾನೂನು ಚೌಕಟ್ಟು ಬಿಟ್ಟು ಯಾವುದೇ ಕಾರಣಕ್ಕೆ ನಾನು ಮಾಡೋದಿಲ್ಲ, ದಯವಿಟ್ಟು ನೀವು ತಾವು ಬೇಕಾದರೆ ಚೇಂಜ್ ಮಾಡಿಸ್ಕೊಂಡ್ಬಿಡಿ, ನಾನು ಹೋಗೋಕ್ಕೆ ರೆಡಿ ಇದ್ದೀನಿ, ನಾನು ಇಲ್ಲಿ ಇರಬೇಕು ಅಂತ ಯಾರಿಗೂ ಒತ್ತಡ ತಂದಿರೋನು ಅಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ತೀನಿ. ಅದಕ್ಕೆ ಮತ್ತೆ ಹಬ್ಬಗಳು ಬರ್ತವೆ, ಹಬ್ಬಗಳಿಗೆ ಬಂದಾಗ ಅವ್ರು ದುಡ್ಡು ಮಾಡಿ ಹಬ್ಬಗಳಿಗೆ ಪ್ರತಿಯೊಂದು ಹಬ್ಬಕ್ಕೂ ದುಡ್ಡು ಕೊಡ್ತಾ ಇದ್ರಂತೆ. ಅದು ನನಗೆ ಗೊತ್ತಿಲ್ಲ ಆ ಸಂಪ್ರದಾಯ. ಅದು ಯಾವುದೇ ಕಾನೂನು ಚೌಕಟ್ಟಲ್ಲಿ ಆ ರೀತಿ ಸಾರ್ವಜನಿಕರ ದುಡ್ಡನ್ನು ನಾವು ಆ ರೀತಿ ಮಾಡೋಕ್ಕೆ ಬರೋದಿಲ್ಲ, ಅಂಥ ಕೆಲಸಗಳು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ. ಅದಕ್ಕೂ ನೀವು ಹಿಂಗೆಲ್ಲ ಮಾಡ್ತಾಯಿದ್ದೀವಿ, ಒಂದು ಸ್ಪಂದಿಸಲಿಲ್ಲ ಅಂದರೆ ನಿನ್ನನ್ನು ಗ್ಯಾರಂಟಿ ನಾವು ಇದು ಮಾಡ್ತೀವಿ ಅಂತ ಅಲ್ಲೂ ಮಾಡಿ ಅಂತ ಹೇಳ್ತೀನಿ ನಾನು. ನಾನು ಸುಮಾರು ಎರಡು ಮೂರು ಸಲ ನಮ್ಮ ಯುವ ಸಾಹೇಬರಿಗೆ ಈ ಬಗ್ಗೆ ಪ್ರತಿಯೊಬ್ಬರ ಹೆಸರು ಬರೆದು ಈ ರೀತಿ ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಇದರಲ್ಲಿ ಸದಸ್ಯರ ಗಂಡಂದರು ಮೂರು ಜನ ಸೇರ್ತಾರೆ. ಆ ಮೂರು ಜನ ಮತ್ತು ಒಬ್ಬ ಸದಸ್ಯರು, ಒಬ್ಬ ಅಧ್ಯಕ್ಷರು, ಒಬ್ಬ ಇವರು ಹಸಿರು ಸೇನೆ ಅಧ್ಯಕ್ಷರು ಅಂತೆ ತಾಲೂಕು ಅವರು. ಈ ಆರು ಜನ ಇಲ್ಲಿ ದಂಧೆ ಮಾಡ್ತಾರೆ. ಸುಮಾರು ನನಗೆ ಇದೇ ಕಚೇರಿಯಲ್ಲಿ ಸುಮಾರು ಎರಡು ಮೂರು ಸಲ ಬಂದು ಟೀಮು ಆರು ಜನನೂ ಬಂದು ಧಮಕಿ ಹಾಕಿದ್ದಾರೆ. ಇವಾಗ ಇದಕ್ಕೆ ನಮ್ಮ ಪಂಚಾಯತಿಯಲ್ಲಿರ್ತಕ್ಕಂಥ ನಮ್ಮ ನೌಕರರೇ ಅದಕ್ಕೆ ಸಾಕ್ಷಿಯಾಗಿರ್ತಾರೆ. ಆವಾಗ ಹೇಳ್ತೀನಿ, ಧಮಕಿಗಳೆಲ್ಲ ಹಾಕೋದು ಬೇಡ, ನಾನೊಬ್ಬ ಸರ್ಕಾರಿ ನೌಕರ, ನಂದೇನಿರತ್ತೆ, ನೀವು ಹೋಗಿ ಆರಾಮಾಗಿ ಅಲ್ಲಿ ಹೋಗಿ ನಮಗೆ ಸ್ಪಂದನೆ ಕೊಡ್ತಾ ಇಲ್ಲ ಅಂತೇಳ್ಬಿಟ್ಟು ಚೇಂಜ್ ಮಾಡ್ಕೊಳ್ಳಿ, ನಾನು ಹೋಗ್ತೀನಿ ಅಂತಾನೆ. ಏಯ್ ತಿಕ್ಕ ಮುಚ್ಕೊಂಡು ಹೋಗ್ಬೇಕು ಅಂತಂತಾರೆ. ನಾವು ಹೇಳಿದ್ಮೇಲೆ ನೀನೇ ಮಾಡಿಸ್ಕೋ ಅಂತ ಅವಾಚ್ಯ ಶಬ್ದಗಳಿಂದನೂ ಸಹ ನಿಂದಿಸಿರ್ತಾರೆ. ಆದರೂ ಇದು ಸಾರ್ವಜನಿಕರಲ್ಲಿ ಸಹಜವಾಗಿ ನಾವು ಅವನ್ನೆಲ್ಲ ಎತ್ಕೊಂಡು ಮಾಡೋಕ್ಕಾಗಲ್ಲ. ಆ ಇದರಿಂದ ಏನೋ ಸಹಿಸ್ಕೊಂಡು ಮಾಡ್ತಾಯಿರ್ತೀನಿ. ಆಮೇಲೆ ನಮ್ಮ ಸಿಬ್ಬಂದಿಯವರಿಗೆ ಸಂಬಳ ಮಾಡಬೇಕಾಗತ್ತೆ. ಸಿಬ್ಬಂದಿಯವ್ರಿಗೆ ಸಂಬಳ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಇಲ್ಲಿ ಅವ್ರಿಗೆ ಹಬ್ಬ ಹಬ್ಬ ಬಂದಿರುತ್ತೆ. ಹಬ್ಬ ಬಂದಾಗ ಸಂಬಳ ಮಾಡಬೇಕು ಅಂತ ನಾನು
ನೀರು ಸ್ವಲ್ಪ
ಎಫ್ ಟಿ ಒ ಮಾಡಿರ್ತೀನಿ. ಅವ್ರ ವೇತನ ಅವ್ರ ಖಾತೆಗೆ ಎಫ್ ಟಿ ಒ ಕೊಟ್ಟಿರ್ತೀನಿ. ಕೊಟ್ಟ ಮೇಲೆ ಅವರು ಅದಕ್ಕೆ ಅಧ್ಯಕ್ಷರು ಸ್ಪಂದಿಸಲ್ಲ. ಯಾವನು ನೀನು, ನನಗೆ ಹೇಳ್ದೆ ಕೊಡ್ತೀಯ ಹಂಗೆ ಹಿಂಗೆ ಅಂತ ಬೆದರಿಕೆ ಹಾಕ್ತಾನೆ. ಹಾಕಿದ ಮೇಲೆ ಮೂರು ದಿವಸ ಆದಮೇಲೆ ಕಾರ್ಯನಿರ್ವಹಣಾಧಿಕಾರಿಗಳ ಲಾಗಿನ್ಗೆ ಹೋಗುತ್ತೆ. ಸರ್ ಈ ರೀತಿ ಹಬ್ಬ ಇದೆ, ನಮ್ಮನ್ನು ಬಿಡ್ತಾ ಇಲ್ಲ ಅಂತ ರಿಕ್ವೆಸ್ಟ್ ಮಾಡಿಕೊಂಡಾಗ ಎಂಟು ಗಂಟೆ ರಾತ್ರಿಯಲ್ಲಿ ಅವ್ರು ಕೊಡ್ತಾರೆ. ಎಂಟು ಗಂಟೆ ರಾತ್ರಿಯಲ್ಲಿ ಲಾಗಿನ್ ಅವ್ರ ಪಾಪ ಕೊಡ್ತಾರೆ ಬಂದು. ಸ್ವಲ್ಪ ಸಮಾಧಾನ ಆಗುತ್ತೆ ನನಗೂ. ನಮ್ಮ ಸಿಬ್ಬಂದಿ ಸರ್ ನಮಗೋಸ್ಕರ ರಿಸ್ಕ್ ತಗೊಂಡು ಮಾಡಿದ್ದೀರಿ, ಧನ್ಯವಾದ ಸರ್ ಅಂತೇನು ಪಾಪ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆಯ್ತು ಆಯಿತು ಅಂತ ನಾನು ಇದ್ದೋಗ್ತೀನಿ. ಆಮೇಲೆ ಜುಲೈಯಿಂದ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮೂರು ತಿಂಗಳಿಂದ ನೌಕರರ ಗೌರವಧನ ಬಂದಿರುತ್ತೆ. ಅದಕ್ಕೆ ಆಗಸ್ಟಲ್ಲಿ ಮೂರು ತಿಂಗಳದ್ದು ಹಾಕಿ ಅಂತ ಹೇಳ್ತಾರೆ. ಕೆಲವು ಪಂಚಾಯತಿಗಳಲ್ಲಿ ಮೂರು ತಿಂಗಳು ಹಾಕ್ಬಿಟ್ಟಿದ್ದಾರೆ, ನೀನು ಮೂರು ತಿಂಗಳು ಹಾಕು ಅಂತ ಹೇಳ್ತಾರೆ. ನಾನು ಇಲ್ಲಪ್ಪ, ಸರ್ಕಾರ ಆದೇಶ ಬಂದಿರೋದು ಬರೀ ಜುಲೈ, ಆಗಸ್ಟ್, ಸೆಪ್ಟೆಂಬರು. ಇವಾಗ ಆಗಸ್ಟು ಇಪ್ಪತ್ನಾಲ್ಕನೇ ತಾರೀಕು ನೀವು ಕೇಳ್ತಾ ಇದ್ದೀರಿ. ನಾನು ಎರಡು ತಿಂಗಳದ್ದು ಹಾಕ್ತೀನಿ, ಒಂದು ತಿಂಗಳದ್ದು ಸೆಪ್ಟೆಂಬರ್ ಎಂಡ್ಗೆ ಹಾಕ್ತೀನಿ ಅಂತ ಹೇಳ್ತೀನಿ. ಹಂಗಂತ ಹೇಳಿದಾಗ ಅದಕ್ಕೆ ಏ ಬೇರೆ ಪಂಚಾಯತಿ ಸಿಂಗ್ಲರ್ ವರ್ಡ್ಸಲ್ಲಿ ಅದೇನು ಮಾನ ಮರ್ಯಾದೆ ಇರಲ್ಲ ನಮ್ಗೆ, ಆ ರೀತಿ ವಲ್ಗರ್ ವರ್ಡ್ಸಲ್ಲಿ ಮಾತಾಡ್ತಾರೆ. ಇವನು ಯಾವನೋ ದೊಡ್ಡ ಪಿ ಡಿ ಒ ಇವನು, ಹಾಂ ಕಿತ್ತೋಗಿರೋ ಪಿ ಡಿ ಇವನು ಯಾವನೋ ಇಲ್ಲಿ ಬಂದು ಭೂತ ಸೇರಿದಂಗೆ ಸೇರಿದ್ದಾನೆ. ಇಲ್ಲದೆ ಅದೆಲ್ಲೂ ಹೇಳೋ ಮಾತುಗಳೆಲ್ಲ ಬಿಡಿ. ಇವಾಗ ಇವಾಗಲೇ ನನಗೆ ಭಯ ಆಗಿದೆ, ನಾನು ಎರಡು ದಿವಸ ತಪ್ಪಿಸ್ಕೊಂಡು ತಿರುಗಾಡ್ತಾ ಇದ್ದೀನಿ. ಆ ರೀತಿ ಕೆಲಸ ಕೊಡ್ತಾ ಇದ್ದಾರೆ. ಅದ್ರ ಮೇಲಿನವ್ರಿಗೂ ಗಮನಕ್ಕೆ ತಂದಿದ್ದೀನಿ. ಹೀಗೆಲ್ಲ ಮಾಡಿ ಹಿಂಸೆ ಕೊಟ್ಟು ಇದು ಮಾಡ್ತಾರೆ. M M G N R E ಜಿನಲ್ಲಿ ಈ ಹಿಂದೆ ಸುಮಾರು ಸಲ ಮಾಡಿರ್ತಾರೆ, ಎರಡು ಮೂರು ಸಲ ಅದೇ ವರ್ಕ್ಗಳನ್ನು ಹೆಸರುಗಳು ಚೇಂಜ್ ಮಾಡಿ ಅದರಲ್ಲೇ ಮಾಡ್ತಾರೆ. ಧಮಕಿ ಹಾಕೋದು, ಏ ಸಾರ್ವಜನಿಕ ಇದು ಮಾಡ್ತಾ ಇರೋದು ಅಂತ ಹೇಳೋದು, ಎನ್ ಎಮ್ ಎಮ್ ಎಫ್ ಅವರೇ ಬಳಸ್ಕೊಂಡ್ಬಿಡೋದು. ಆ ರೈತ ಸಂಘ ಇವರಿದ್ದಾರಲ್ಲ ಪ್ರಭಾಕರ್ ಅವರೇ ಲಾಗಿನ್ಗೆ ಹಾಕ್ಕೊಂಡ್ಬಿಡ್ತಾರೆ ಫೋನ್ಗೆ ಬೆದರಿಸಿ. ನನಗೆ ಗೊತ್ತಾಗಲ್ಲ. ಮತ್ತು ನಮ್ಮ ಜೈನು ಬೆದರಿಸಿ ಎಮ್ ಬಿ ಬರ್ಸ್ಕೊಂಡ್ಬಿಡ್ತಾರೆ. ಬರ್ಸ್ಕೊಂಡು ಇದು ಮಾಡ್ತಾರೆ, ಎಫ್ ಟಿ ಒ ಮಾಡಿಸ್ಕೊಂಡ್ಬಿಡ್ತಾರೆ. ಅಧ್ಯಕ್ಷರು ಇವರೆಲ್ಲ ಒತ್ತಡ ಮಾಡಿ ಮಾಡಿದ್ದಾರೆ, ಜೈ ಬಂದಿ ಬರ್ದಿದ್ದಾರೆ ಎಮ್ ಬಿ ಅಂತ. ಆಮೇಲೆ ನೋಡ್ತೀನಿ ಅವ್ರು ಕೆಲಸ ಮಾಡಿರೋದಿಲ್ಲ. ಅದಕ್ಕೆ ಆವಾಗಿಂದ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ಅದನ್ನು ನಿಲ್ಲಿಸ್ಬಿಡ್ತೀನಿ. ನಾನು ಯಾವುದೇ ಎನ್ ಎಮ್ ಆರ್ ತೆಗಿಯಲ್ಲ ಕೆಲಸದ್ದು. ತೆಗೀದೇ ಇದ್ದಿದ್ದಕ್ಕೆ ಈ ರೀತಿ ಹಿಂಸೆ ಕೊಟ್ಟು ಇಲ್ಲಿ ಸಲ್ಲದೆಲ್ಲ ಆರೋಪಗಳು ಮಾಡಿ ಇದು ಮಾಡ್ತಾರೆ. ಆ ಗ್ರಾಮ ಕಾಯಕ ಮಿತ್ರರದ್ದು ನನಗೆ ಗೊತ್ತೇ ಇರೋದಿಲ್ಲ. ಇಲ್ಲಿ ನಮ್ಮ ಸ್ಟಾಫಲ್ಲಿ ಕೇಳಿದ್ರೆ ಅವರು ಮೂರು ಅಪ್ಲಿಕೇಶನ್ ಮಾತ್ರ ನಾವು ಕಳಿಸಿದ್ದೀವಿ ಸರ್, ನಾಲ್ಕನೇದು ನಮ್ಗೆ ಗೊತ್ತಿಲ್ಲ ಇದು ಅಂತ ಹೇಳ್ತಾರೆ. ಇಲ್ಲೇ ಇದ್ದಾರೆ, ವಿಚಾರಿಸ್ಕೊಳ್ಳಿ ನಿಜಾನ ಸುಳ್ಳ ಅಂತ. ಹಂಗೆ ಹೇಳ್ತಾರೆ, ನಮ್ಗೆ ಇದರಲ್ಲಿ ಹೇಳ್ತಾ ಇದ್ದಾರೆ ಅಂತ ಕೇಳ್ತಾರೆ. ಮತ್ತು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಸಾರನ್ನು ಮತ್ತು ಡಿ ಒನ್ ಕೇಳ್ತಾರೆ. ಅವ್ರು ಇಲ್ಲ ಸರ್ ನಮ್ಮ ಕಡೆಯಿಂದ ಮೂರು ಅಪ್ಲಿಕೇಶನ್ನೇ ಬಂದಿರೋದು ಅಂತ ಹೇಳಿದಾಗ ನಿನ್ನ ಹತ್ರ ಏನಾದ್ರು ದಾಖಲೆ ಇದೆಯಾ ಅಂತಾರೆ. ಅವರಿಲ್ಲ ಅಂತ ಹೇಳ್ತಾರೆ. ಆವಾಗ ನನ್ನನ್ನು ಕರೆಸಿ ಅವ್ರು ಪ್ರೆಷರ್ ಮಾಡಿಸಿ ಸೈನ ಸಹಿ ಹಾಕ್ಕೊಂಡಿರ್ತಾರೆ. ಫೋನ್ ಮಾಡಿ ಫೋನ್ ಮಾಡಿ ಕರೆಸ್ಕೊಂಡು ಪಂಚ ತಾಲೂಕು ಪಂಚಾಯತಿಗೆ ಸಹಿ ಹಾಕ್ಸ್ಕೊಂಡಿರ್ತಾರೆ. ನಾನು ಆವಾಗಲೂ ಹೇಳಿರ್ತೀನಿ, ಸರ್ ಇದು ದೊಡ್ಡ ಅದು ಪಂಚಾಯತಿ ಸರಿ ಇಲ್ಲ, ಈಗಾಗಲೇ ನನಗೆ ಸುಮಾರು ಕಿರುಕುಳ ಕೊಡ್ತಾ ಇದ್ದಾರೆ, ತಮ್ಮ ಹತ್ರ ಪದೇ ಪದೇ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ತಾವು ನನಗೆ ಚೇಂಜ್ ಮಾಡ್ತಾ ಇಲ್ಲ, ಅಲ್ಲಿ ನಾನು ನಿಭಾಯಿಸಲು ಆಗ್ತಾ ಇಲ್ಲ ಸರ್, ಸಾರ್ವಜನಿಕರಿಗೆ ನಾನು ಕೆಲಸ ಮಾಡಲು ಹಿಂಸೆ ಕೊಡ್ತಾ ಇದ್ದಾರೆ, ಅವರು ಸಾರ್ವಜನಿಕರಿಂದ ನನಗೆ ಯಾವುದೇ ತೊಂದರೆ ಇಲ್ಲ ಸರ್, ಈಗಲೂ ಅಷ್ಟೇ ಇಲ್ಲಿದ್ದೀನಲ್ಲ, ಯಾವುದೇ ಸಾರ್ವಜನಿಕರಿಂದ ಆಗಲಿ ನನಗೆ ತೊಂದರೆ ಇಲ್ಲ. ಇದು ಈ ಆರು ಜನ ಮತ್ತು ಒಬ್ಬ ಮೆಂಬರ್ ಸದಸ್ಯರವರ ಮೈದ್ನು
ಅವ್ರ ಹೆಸರು ಸರ್?
ವಿಶ್ವನಾಥ್ ಅಂತ, ವಿಶ್ವನಾಥ್ ಎನ್ ವಿಶ್ವನಾಥ್ ಅಂತ, ಅವ್ರು ಈಗಾಗಲೇ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರಂತೆ.
ಅವ್ರ ಹೆಸರು?
ಅವರು ಮಾಡ್ಕೊಂಡಿದಾರಲ್ಲ ಮದುವೆ, ಆ ಅಯ್ಯಮ್ಮನ ತಂಗಿನಂತೆ ಈ ಅಮ್ಮನು, ನನಗೆ ಗೊತ್ತಿಲ್ಲ. ಆ ಅಮ್ಮನ ಕಾಯಕ ಮಿತ್ರ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಸಹ ಬೇರೆ ಸಂಸ್ಥೆಗಳಿಂದ ಆಯ್ಕೆ ಮಾಡ್ಕೊಂಡು ಕೆರೆಗಳಲ್ಲಿ ಹೂಳು ತೆಗೆದಿರ್ತಾರೆ, ಗ್ರಾಮ ಪಂಚಾಯತಿಯಿಂದನೂ ತೆಗೆದಿರ್ತಾರೆ, ಎರಡು ಕಡೆನೂ ಬಿಲ್ ಮಾಡ್ಕೊಂಡಿರ್ತಾರೆ. ಇವೆಲ್ಲ ನಮ್ಗೆ ಗೊತ್ತಿರಲ್ಲ, ಓರಲ್ಲಾಗಿ ಹೇಳಿರ್ತಾರೆ, ನಾನು ಅದ್ರ ಬಗ್ಗೆ ಗಮನಿಸಿರಲ್ಲ. ಈಗೆಲ್ಲ ಇರುವಾಗ ನಿಜನೇ ಇರ್ಬೋದು ಅಂತ ಹೇಳ್ಬಿಟ್ಟು ನಾನು ಯಾವುದೇ ಕಾರಣಕ್ಕೆ ಎನ್ ಎಮ್ ಆರ್ ತೆಗಿತಾ ಇಲ್ಲ. ಇವಾಗ ಇವಾಗ ಸದ್ಯಕ್ಕೆ ನಾನು ಏನು ಹೇಳಿದ್ದೀನಿ ಅಂದರೆ, ರೈತರು ಸ್ವಂತ ಕೆಲಸಗಳು, ಹಸು ಶೆಡ್ಗಳು, ಕುರಿ ಶೆಡ್ಗಳು, ಮೇಕೆ ಶೆಡ್ಗಳು, ಗೆನಿಮೆಗಳು ಹಾಕ್ಕೊಳ್ಳೋದು, ಈ ಬದುಗಳು ನಿರ್ಮಾಣ ಇವೆಲ್ಲ ಇದ್ದರೆ ನೀವು ಸ್ವಂತ ಕೊಟ್ಬಿಡಿ, ಅದಕ್ಕೆ ಮಾತ್ರ ನಾನು ಪ್ರಾಧಾನ್ಯತೆ ಕೊಡ್ತೀನಿ, ಅದು ಮಾಡ್ತೀನಿ ಅಂತ ಹೇಳ್ತೀನಿ. ಅವನೇ ಅವ್ನು PDO ಹೇಳೋಕ್ಕೆ ಗ್ರಾಮ ಸಭೆ ಮಾಡಿಸಿಲ್ಲ, ವಾರ್ಡ್ ಸಭೆ ಮಾಡಿಸಿಲ್ಲ, ಯಾವ ಸದಸ್ಯ ಗಮನಕ್ಕೆ, ನನ್ನ ಅಧ್ಯಕ್ಷನ ಗಮನಕ್ಕೆ ಬರಲ್ಲ, ಯಾವನು ಅವ್ನು ಮಾಡೋಕ್ಕೆ ಅಂತ ನನಗೆ ಧಮಕಿ ಹಾಕ್ತಾರೆ ಅಧ್ಯಕ್ಷರು.
ಯಾರೋ ಅಧ್ಯಕ್ಷರು.
ಅದು ನಡೆಸಿಲ್ಲ.
ಆದ್ರಿಂದಾನೇ ನೀವು ಗ್ರಾಮ ಸಭೆ ನಡೆಸಿಲ್ಲ.
ಅವ್ರ ಲೆಟ್ರು ಕೊಟ್ಟಿದ್ದಾರೆ ನನಗೆ ಮಾಡಬಾರ್ದು ಅಂತ. ಫಸ್ಟ್ ಹೇಳ್ತಾರೆ ಆಯಿತು ಅಂತ ಹೇಳ್ತೀನಿ, ಆಮೇಲೆ
ಅಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗ್ರಾಮ ಸಭೆ ನಡೆಸಬಾರ್ದು ಅಂತ ಹೇಳಿ ತಡೆ ಹಿಡಿಯುವಂತ ಅಧಿಕಾರ ಅವ್ರಿಗಿದೆಯಾ?
ಅಲ್ಲ ಫಸ್ಟು ಮಾಡಿ ಅಂತ ಹೇಳ್ತಾರೆ, ಆಮೇಲೆ ಒಂದು ದಿವಸ ಹೋಗಿ ಮಾರಂಡಳ್ಳಿಯಲ್ಲಿ ಮಾಡ್ತೀನಿ, ಅದೇನು ಹೇಳ್ಕೊಡ್ತಾರೇನೋ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೇಳೋಷ್ಟೊತ್ತಿಗೆ ಬಂದು ಮಾಡಲೇಬಾರ್ದು ಅಂತ ಅವ್ರ ಊರಲ್ಲಿ, ಸ್ವಂತ ಊರಲ್ಲಿ ಮಾಡೋಕ್ಕೆ ಹೋಗ್ತೀವಿ.
ಹ್ಮ್
ಮಾಡೋಕ್ಕೆ ಹೋದಾಗ ನಮ್ಮನ್ನು ಮಾಡೋಕ್ಕೆ ಬಿಡಲ್ಲ ಅವರು.
ಹ್ಮ್
ಬಿಟ್ಟು ಏ ಮಾಡಬಾರ್ದು ಹಾಗೆ ಹೀಗೆ ಅಂತ ಧಮಕಿ ಹಾಕ್ತಾರೆ, ಬೇರೆ ಬೇರೆ ಫೋನ್ಗಳಿಂದ ಫೋನ್ಗಳು ಹಾಕ್ಸ್ತಾರೆ.
ಹ್ಮ್
ಅಧ್ಯಕ್ಷ ಹೇಳಿದ್ಮೇಲೆ ನಿಲ್ಲಿಸ್ಬಿಡು ಅಂತ.
ಹ್ಮ್
ನಾನು ಆವಾಗ ಆ ರೀತಿ ಓರಲ್ಲಾಗಿ ಹೇಳಿದ್ರೆ ನಾನು ಆನ್ಲೈನ್ ನಾನು ರದ್ದುಪಡಿಸ್ಕೊಂಡು ಹೋಗ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಹ್ಮ್
ಆ ಊರಿನ ಆಳ ಸದಸ್ಯರಿರ್ತಾರೆ ಹಳಬರು, ಅವ್ರ ಮುಖಂಡತ್ವದಲ್ಲಿ ನಾನು ಅಲ್ಲೇ ಅವರ ರಚ್ಚೆ ಮೇಲೆ ಕೂತ್ಕೊಂಡು ಫೋಟೋ ಸಮೇತ ಇದೆ, ಇವರೇ ಇದ್ದಿದ್ದು, ಇವ್ರ ಕಡೆನೇ ಬರ್ ಇವರೇ ಬರ್ಸಿದ್ದು, ಅವರೇ ಇವ್ರ ಕಡೆನೇ ಬರ್ಸಿದ್ರು.
ಹ್ಮ್ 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 ಹ್ಮ್
ಆಯಿತು ನಾನು ಹೇಳ್ದಂಗೆ ಬರಿ ಅಂತ ಹೇಳ್ಬಿಟ್ಟು ಆ ರೀತಿ ಬರ್ಸ್ಕೊಂಡು ಅದನ್ನು ರದ್ದುಪಡಿಸೋಕ್ಕೆ ಲೆಟ್ರ್ ಕೊಡ್ತಾರೆ.
ಹ್ಮ್ ಹ್ಮ್
ಆ ಲೆಟ್ರನ್ನೇ ನಾನು ತಂದು ಅದೇ ಉದ್ದೇಶ ಅದೇ ಮ್ಯಾಟ್ರ್ ಹಾಕಿ ಈ ರೀತಿ ಅಧ್ಯಕ್ಷರ ಆದೇಶದಂತೆ ಮುಂದಿನ ಆದೇಶ ಬರೋ ತನಕ ರದ್ದುಪಡಿಸಲಾಗುವುದು ಅಂತೇಳಿ ಅದನ್ನು ನಾನು ಅದರಲ್ಲಿ ಮೆನ್ಷನ್ ಮಾಡಿ ರದ್ದುಪಡಿಸಿರ್ತೀನಿ.
ಹ್ಮ್
ಇಷ್ಟು ಮಾಡಿ ಇದು ಮಾಡಿರ್ತೀನಿ. ಈಗ ಈಗಾಗಲೇ ನನ್ನ ಮೇಲೆ ಇಲ್ಲಿ ಇದು ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಕಡೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾರೆ.
ಸರಿ, ಈಗ ಕಾಯಕ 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 ಮಿತ್ರ ಆಯ್ಕೆ ಆಗಿದೆಯಲ್ಲ,
ಕಾಯಕ ಮಿತ್ರ
ಹ್ಞೂ
ಇದ್ರಲ್ಲಿ ನಿಮ್ಗೆ ಮೇಲ್ನೋಟಕ್ಕೆ ಏನ್ ಅನ್ಸುತ್ತೆ? ನಿಮ್ ಪಾತ್ರ ಇದ್ರಲ್ಲಿ ನೀವು ಸೈನ್ ಹಾಕಿದಿರಲ್ಲ, ಮತ್ತೆ ಹೆಂಗ್ ನಡೆದಿದೆ ಸರ್ ಇದು ಭ್ರಷ್ಟಾಚಾರ?
ಸರ್, ಸೈನ್ ಹಾಕಿದ್ದೀನಿ ಅಂದರೆ ನಾನು ಸರ್ ನನಗೆ ಈ ಮುಂದೆ ಕೊಟ್ಟಿರೋ ಸರ್ ಅಪ್ಲಿಕೇಶನ್ಸ್ ನನಗೂ ನಾನು ಕೊಟ್ಟಿಲ್ಲ, ನಾನು ಯಾವುದೇ ಅಪ್ಲಿಕೇಶನ್ ಒಂದು ಕೊಟ್ಟಿಲ್ಲ.
ಹ್ಮ್
ಅವ್ರು ಕರ್ಸ್ಕೊಂಡು ಫೋನ್ ಮಾಡಿ ಕರ್ಸ್ಕೊಂಡು ಹಾಕ್ಸ್ಕೊಂಡಿರ್ತಾರೆ ಸಹಿ.
ಹ್ಮ್ ಯಾರು
ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಸರ್ ಕರ್ಸಿರ್ತಾರೆ, E O sir, Suresh sir.
ಯಾರು ಇ ಅವರು? ಹ್ಮ್ ಆಯ್ತು, ಅವಾಗ ನಿಮ್ಗೆ ನಕಲಿ ಅಂತ ಹೇಳಿ ಗೊತ್ತಿತ್ತಲ್ಲ, ನೀವ್ ಹೆಂಗ್ ಸಹಿ ಹಾಕ್ತೀರ ನೀವು?
ಯಾವಾಗಲೂ ಎಲ್ಲ ಗೊತ್ತಿಲ್ಲ ಸರ್. ಸರ್ ನನ್ಗೆ ನಕಲಿ ಅಂತ ಗೊತ್ತೇ ಇಲ್ಲ ಸರ್,
ಅಲ್ಲಿಗೆ ಇವ್ರು ಗೊತ್ತಿರಲ್ಲ.
ಹಾ, ಮತ್ತೆ ನಾವೊಂದು ಮಾಹಿತಿ ಹಾಕಿ ತಗೊಂಡಿದೀವಿ, ನೀವೇನೇ ಒಂದು ರಿಪೋರ್ಟ್ ಹಾಕಿದೀರ ಅವ್ರಿಗೆ.
ನನಗೆ ಗೊತ್ತಿರಲ್ಲ
ಏನಂತ ಹಾಕಿದ್ರ ರಿಪೋರ್ಟು? ಈ ಎಲ್ಲಾ ದಾಖಲೆಗಳು ಕೂಡ ನಾನು ತಾತಿಘಟ್ಟ ಗ್ರಾಮದಲ್ಲಿ ಹೋಗಿ ಪರಿಶೀಲನೆ ಮಾಡಿರ್ತೀನಿ, ಇವೆಲ್ಲ ಕೂಡ ನಕಲಿ ಇದಾವೆ ಅಂತ ಹೇಳ್ಬಿಟ್ಟು ನೀವೇನೇ ಒಂದು ರಿಪೋರ್ಟ್ ಹಾಕಿದಿರ. ರಿಪೋರ್ಟ್ ಹಾಕಿ ಇಷ್ಟು ದಿನಗಳಾದ ನಂತರದಲ್ಲಿ ಅವ್ರನ್ನ ಯಾಕೆ ಇದುವರೆಗೂ ಕೂಡ ಅವ್ರನ್ನೇ ಮುಂದುವರಿಸ್ತಾ ಇದ್ದೀರಾ, ಮತ್ತೆ ಯಾಕೆ ಇದಾಗ್ತಾ ಇದೆ ಅಂತ?
ಸರ್. ಸರ್ ಅದಲ್ಲ ಹಂಗೆ ಸರ್, ಸರ್ ಹಂಗಲ್ಲ ಸರ್, ಸರ್ ಸರ್ ಹಂಗಲ್ಲ ಅದು ಸರ್ ಇಲ್ಲ ಇಲ್ಲ ಸರ್, ಪ್ರೆಷರ್ ಅಂತೂ ಒತ್ತಡ ಇದೆ, ಒತ್ತಡ ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್.
ಮತ್ತೆ ಮೊನ್ನೆ ಮೊನ್ನೆ ಇನ್ಸ್ಪೆಕ್ಷನ್ ಬಂದಿದ್ದಾರೆ ಸರ್, ಇನ್ಸ್ಪೆಕ್ಷನ್ ಬಂದಿದ್ದಾರೆ, ಒಂದ್ ನಿಮಿಷ, ಇನ್ಸ್ಪೆಕ್ಷನ್ ಬಂದಿದ್ದಾರೆ ಸರ್ ತಾದಘಟ್ಟದಲ್ಲಿ.
ಅದೇನೋ ಅದು ನನ್ನ ಗಮನಕ್ಕೆ ಬಂದಿಲ್ಲ
ಇದೆಲ್ಲ ಆದ್ಮೇಲೆ ಇನ್ಸ್ಪೆಕ್ಷನ್ ಬಂದು ಇವ್ರು ಯಾರನ್ನ ಇನ್ಸ್ಪೆಕ್ಷನ್ ಮಾಡ್ಬೇಕು? ಗ್ರಾಮದಲ್ಲಿ ಯಾರನ್ನ ಮಾರ್ಜರ್ ಮಾಡ್ಬೇಕು? ಗ್ರಾಮಸ್ಥರನ್ನ ಕೇಳಬೇಕು, ಇವ್ರು ಊರ್ನವರ ಅಲ್ಲ ಅಂತ ಕೇಳಬೇಕು.
ಸರ್. ಇದ್ರ ಬಗ್ಗೆ ಸರ್
ಬದಲಿಗೆ ಯಾರೋ ಈ ತರ ನಕಲಿ ದಾಖಲೆಗಳು ಮಾಡಿದ್ರೆ ಅವ್ರ ಮನೆಗೆ ಹೋಗ್ಬಿಟ್ಟು ಇವ್ರು ಟೀ ಕಾಫಿ ಕುಡಿದ್ಬಿಟ್ಟು ಕಾರ್ ಹತ್ ಬರ್ತಾರೆ.
ಸರ್ ಹಂಗಲ್ಲ, ಅದು ಇಲ್ಲಿ ಬಂದು ನನಗೆ ನನಗೆ ನಮ್ಮ ನನ್ನ ಗಮನಕ್ಕೆ ಬಂದಿದ್ದು ಯಾವಾಗ ಅಂದರೆ, ನಾವು ತಾತಗಡ್ಡಕ್ಕೆ ಬರ್ತಾ ಇದ್ವಿ ಬಾ ಅಂತ ಹೇಳ್ತಾರೆ ನಮ್ಮ ಎಡಿ ಸಾಹೇಬ್ರು.
ನಿಮ್ ಗಮನಕ್ಕಿದೆಯಾ ಅದು?
ಸರ್ ಇವಾಗ ಏಕಾಏಕಿ ಹೇಳ್ಬಿಟ್ರೆ ನಾನು ಬರೋಕ್ಕಾಗಲ್ಲ, ಗ್ರಾಮದಲ್ಲೆಲ್ಲ ಕೂಲಿ ಕೂಲಿಗಳಿಗೆ ಹೋಗ್ತಾರೆ, ಅವ್ರಿಗೊಂದು ಸಮಯ ಕೊಡಬೇಕು, ನಾವು ಒಂದು ದಿವಸ ಮುಂಚಿತವಾಗಿ ಹೇಳಿ ನಾವು ಹೋದರೆ ಸಿಗ್ತಾರೆ ಹಳ್ಳಿಗಳಲ್ಲಿ, ಯಾವುದೇ ಹಳ್ಳಿಯಲ್ಲಿ ನಾವು ಹೋಗಿದ ತಕ್ಷಣ ಯಾರೂ ಜನ ಸಿಗಲ್ಲ ಅಂತ ಆನ್ಸರ್ ಮಾಡ್ತೀನಿ.
ನಾವು ಬೇರೆ ಬೇವಲ್ಲ
ಅದಕ್ಕೆ ಮಂಗಳವಾರ ಮಾಡೋಣ ಅಂತಾರೆ, ಆಯಿತು ಅಂತ ಹೇಳ್ತೀನಿ. ಅದಕ್ಕೆ ಆಮೇಲೆ ಇದು ಮಾಡಿದ್ದಕ್ಕೆ ಇದು ನನಗೆ ಬೇಕಂತ ಗೊತ್ತಿರಲ್ಲ ಸರ್. ಅವ್ರು ನಮ್ಮ ಪೈ ನಾನು ಅವ್ರ ಹೆಸರೇ ನೋಡಿಲ್ಲ ಸರ್, ಇಂಥವ್ರ ಹೆಸರು ಅಂತ ನಾಲ್ಕು ಹೆಸರುಗಳು ನನಗೆ ಗೊತ್ತಿಲ್ಲ ಸರ್.
ಈಗ ನೋಡಿ ಸರ್, ಈಗ ಬೈನಲ್ಲಿ ವೋಟರ್ ಲಿಸ್ಟ್ ಅಲ್ಲಿ ಅವ್ರ ಹೆಸರಿದೆ, ಯಾರ್ದಿದೆ?
ಇಲ್ಲಿ ನೋಡಿ ಸರ್,
ಆ ಅನೀತದ್ ಬೈನಲ್ಲಿ ಇದೆ. ಅವ್ರ ರೇಷನ್ ಕಾರ್ಡ್ ಅವ್ರ ರೇಷನ್ ಹಾಕೊಂಡಿರೋಂಥದ್ದು ಇದೆ ಇಲ್ಲಿ.
ಸರ್ ಇದು ಪೂರ್ತಿ ಹೇಳ್ಬಿಡ್ತೀನಿ ನೋಡಿ ಸರ್.
ಅಲ್ಲ, ನಿಮ್ಗೊಂದು ಹೇಳ್ತೀನಿ, ಈಗ ಒಂದು ಇದು ಮಾಡೋಣ.
ಸ್ವಲ್ಪ ಜೂಮ್ ಮಾಡಿ
ಈಗ ಅದ್ರ ಜೊತೆಗೆ ಅವ್ರು ಇಲ್ಲೊಂದು ಉದ್ಯೋಗ ಚೀಟಿಯನ್ನು ಮಾಡಿಸ್ಕೊಂತಾರೆ, ಜಾಬ್ ಕಾರ್ಡ್ ಅನ್ನು ಮಾಡಿಸ್ಕೊಂತಾರೆ. ಜಾಬ್ ಕಾರ್ಡ್ ಅಲ್ಲಿ ಅವ್ರನ್ನ ಸೇರಿಸ್ತೀರಾ ನೀವು. ಅದಕ್ಕೆ ನಿಮ್ಮ ಪಂಚಾಯತಿ ಅವರು ನೀವೇನೇ ಒಬ್ರು ಸಹಿ ಹಾಕ್ತೀರಾ. ಅದ್ ಹೆಂಗ್ ಹಾಕ್ತೀರಾ ನೀವು? ಇದ್ಯಾರ್ದು ಸಹಿ ಇದು?
ಸರ್. ನಮ್ಮ ಚಂದ್ರಪ್ಪ ಅನ್ನೋರ್ದು
ಯಾರು ಸರ್ ಇದು?
S D
ಒಂದೇ. ಬಟ್ ಇದು ಜಾಬ್ ಕಾರ್ಡ್ ಆಗಿದೆ ಇವ್ರದ್ದು, ಲಿಸ್ಟ್ ಮಾಡಿದ್ದಾರೆ.
ಅದೇ ಅದೇ ಅವರು ಈ ಈ ಕುಟುಂಬ ಅಲ್ಲ ಸರ್, ಹೆಂಗೆ ಆಯ್ತು ಸರ್, ಜಾಬ್ ಕಾರ್ಡ್ ಆಗಿದೆ, ಲಿಸ್ಟ್ ಮಾಡಿದ್ರೆ ನೀವು. ಈ ಮೂರು ಜನರು ಮಾತ್ರ ಇರುವಂತದ್ದು. ಇವ್ರಿಗೆ ಪಂಚಾಯತಿ ಅವರು ಅಲ್ಲ ಅಂದಾಗ ಈ ಜಾಬ್ ಕಾರ್ಡ್ ಒಳಗಡೆ ಇವ್ರನ್ನ ಹೆಂಗ್ ಸೇರಿಸ್ತೀರಾ?
ಯಾವ ದಾಖಲೆ ಕೊಟ್ಟಿದ್ದಾರೆ ಅವ್ರು ನಿಮ್ಗೆ
ಈಗ ಆಲ್ರೆಡಿ ಜಾಬ್ ಕಾರ್ಡ್,
ಯಾವ ದಾಖಲೆಗಳು ಕೊಟ್ರು ನಿಮ್ಗೆ ಈ ಪಂಚಾಯತಿ ಅಂತ
ಸೇರ್ಸಕ್ಕೆ?
ಸರ್, ಇದು
ಹೇಳ್ಬಿಟ್ಟು
ಈಗ ಜಾಬ್
ಬ್ಲಾಂಕ್
ಅವರು?
ಕಾರ್ಡ್
ಇಟ್ಕೊಂಡ್ಬಿಟ್ಟು ಬ್ಲಾಂಕ್ ಇಟ್ಕೊಂಡ್ಬಿಟ್ಟು ಇವರು ಬ್ಲಾಂಕ್ ಗೆರೆ ಎಳ್ದಿರಲ್ಲ, ಸೈನ್ ಆಗ್ಬಿಟ್ಟೈತೆ, ಮತ್ತೆ ಬರ್ಕೊಂಡ್ಬಿಟ್ಟಿರ್ತಾರೆ.
ಆಯ್ತು ಸರ್, ನೀವು ಪರಿಶೀಲನೆ ಮಾಡ್ಬೇಕಲ್ಲ ಸರ್,
ಅಲ್ಲ ಸರ್, ನಿಮ್ ಗಮ್ ಗಮನಕ್ಕೆ ಬರ್ದೆ ಹೆಂಗ್ ಸ್ವಾಮಿ
ಸರ್,
ಅದೇ
ನೀವು ಪರಿಶೀಲನೆ
ಇದೊಂದು
ಇವ್ರ ಗಮನಕ್ಕೆ
ಮಾಡ್ಬೇಕಲ್ಲ,
ಅಲ್ಲ, PDO
ಇದೊಂದೇ ಮಿಸ್ಟೇಕ್ ಆಗಿರೋದು,
ಇವಾಗ ಸರ್
ಅಧಿಕಾರಿಗಳು ನೀವು
ಹಾ ಪರಿಶೀಲನೆ
ಗೊತ್ತಾಗಿರೋದು
ಇವಾಗೆಲ್ಲ
ಸ್ವಾಮಿ.
ಮಾಡ್ಬೇಕಲ್ಲ ನೀವು.
ಸರ್, ಇವಾಗಲ್ಲ
ಅಲ್ಲ ಸ್ವಾಮಿ,
ಇಲ್ಲ ಇಲ್ಲ ಈಗ
ಇದು, ಇವಾಗಲ್ಲ ಸರ್
ಅಧಿಕಾರಿಗಳು ನೀವಲ್ಲ, ಈ ನೀವ್ ಯಾಕೆ
ಆಯ್ತು, ಈಗ
ಕೊಟ್ಟಿರೋದು ಸರ್.
ಯಾಕೆ ಮಾಡಿದೀರಾ? ಅಲ್ಲ, ಈ ಸ್ವಾಮಿ ಯಾಕೆ ಮಾಡ್ತಾರ? ನಿಮ್
ಎರಡ್ ಸಾವಿರದ
ಅಲ್ಲ, ಇದು ಇದು ಇರ್ಲಿ.
ಅಲ್ಲ, ಪರ್ಮಿಷನ್ ಅಲ್ಲ.
ಇಪ್ಪತ್ತೆರಡರಲ್ಲಿ
ಈಗ ಅದ್ರ ಜೊತೆಗೆ ಈಗ ಅದ್ರ ಜೊತೆಗೆ
ಆ ತರ ಮಾತಾಡೋದು ಅದು ಇದು ಸರ್.
ಈಗ ನೀವು ಮಾಡ್ದೇ ಇದ್ರೆ ಬಮ್ನಿ ಮಾಡ್ತೀರಾ?
ಈಗ ನೋಡಿ, ಈಗ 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 ನಿಯಮಗಳಿದಾವೆ. ಏನಂತ? ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು, ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತೊಂದು ಇಪ್ಪತ್ತೆರಡು, ಮೂರು ವರ್ಷಗಳಲ್ಲಿ ಎರಡು ವರ್ಷ ಎಮ್ಮ ಕೆಲಸ ಮಾಡಿರ್ಬೇಕು ಇಲ್ಲಿ ಅಂತ.
ಹೌದೌದು,
ಮಾಡಿರ್ಬೇಕು. ಇದೆ ಸರ್, ಇದೆ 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 ಇದೆ
ಹೌದಾ? ಇದೇ ಇಲ್ಲ. ಆ ಇರುವಂತದ್ರಲ್ಲಿ ಎಮ್ಮ ಮಾಡಿರೋದು ಇಪ್ಪತ್ತೆರಡರಲ್ಲಿ ಬರೀ ಇಪ್ಪತ್ತೈದು ದಿವಸದ ದುಡ್ಡು ಮಾತ್ರ ಅವ್ರ ಅಕೌಂಟ್ಗೆ ಹೋಗಿದೆ.
ಇಪ್ಪತ್ತೆರಡು ಜುಲೈಯಲ್ಲಿ ಮಾಡಿರ್ತಾರೆ.
ನಮ್ಮ ಪಂಚಾಯತಿ ದುಡ್ಡು ಅವರ ಖಾತೆಗೆ ಹೋಗಿದೆ, ನಮ್ಮ ಪಂಚಾಯತಿ ಅಲ್ಲದೆ ಇರೋರ್ದು.
ಸರ್. ಇಲ್ಲಿ
ಇದನ್ನ ಇದಕ್ಕೆ ನೀವ್ ಹೆಂಗೆ ಎನ್ ಎಂ ಆರ್ ತೆಗಿತೀರಾ ನಿಮ್ ಪಂಚಾಯತಿಯಲ್ಲಿ?
ನಾನು ಹೇಳ್ತಾ ಇದ್ದೀನಿ ತಿಳ್ಕೊಳ್ಳಿ ಸರ್.
ನೀವು ಅದಕ್ಕೆ ಹೆಂಗೆ ಬಿಲ್ ಮಾಡ್ಕೊಡ್ತೀರಾ?
ಸರ್ ನಾನು ನಾನು ಯಾವುದು ಮಾಡಿಲ್ಲ ಸರ್ ನನ್ನ ಅವಧಿಯಲ್ಲಿ ಸರ್, ನನ್ನ ಅವಧಿಯಲ್ಲಂತೂ ನಾನು ಯಾವುದು ಮಾಡಿರಲ್ಲ ಸರ್.
ಇದಕ್ಕೆಲ್ಲ ನಿಮ್ಮ ಕುಮ್ಮಕ್ಕೆ ಹೆಂಗಿರ್ತದೆ? ಹೆಂಗ್ ಉದ್ಯೋಗ ಚೀಟಿ ನೀವು ಮಾಡ್ಕೊಡ್ತೀರಾ?
ಅವ್ರ ಜಾಬ್ ಕಾರ್ಡನ್ನು ಬಳಸಿರೋದಿಲ್ಲ, ನನ್ನ ಅವಧಿಯಲ್ಲಿ ಮಾಡಿರೋದಿಲ್ಲ
ಆಯ್ತು ಸರ್, ನೀವು ಇಷ್ಟೆಲ್ಲ
ಇದೆಲ್ಲ ಮೊದ್ಲಾಗಿರೋದು
ಇದು.
ಅಲ್ಲ
ಕಿರುಕುಳ ಅಂತೇಳಿ
ಇದು.
ಸರ್,
ಆಯ್ತು ಸರ್, ಒಂದ್ ನಿಮಿಷ.
ಇವಾಗ
ಇವಾಗ ಇಪ್ಪತ್ತು ವರ್ಷದಿಂದ ತಾತ್ಗಟ್ಟದಲ್ಲಿರೋರು ಅಂತೇಳಿ ಸೃಷ್ಟಿ ಮಾಡಿದ್ದಾರೆ, ನಮ್ಮೂರಲ್ಲೇ ಇಲ್ಲ ಅವರು.
ಈಗ
ಜಾಬ್ ಕಾರ್ಡ್ಗೆ ಹೆಂಗ್ ಸರ್ ಬರ್ತಾರೆ? ನೀವು ನೀವು ತಮ್ಮ ತಗೋಬೇಕು, ಆ ಕೂಲಿ ದಿನಗಳ
ಇಲ್ಲ, ಇದೆಲ್ಲ ಮೊದ್ಲು,
ಸರ್ ಅದು
ಲೆಕ್ಕ ಹಾಕ್ಬೇಕು, ಎಲ್ಲ ನಿಮ್ಮ ಅಧಿಕಾರಿಗಳು ನೀವೇ
ಎಲ್ಲ ಮೊದ್ಲಾಗಿರೋದು ಇದು.
ಇಪ್ಪತ್ತೆರಡರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿರೋದು ಸರ್.
ಮಾಡ್ತೀರಲ್ಲ. ಹಾ
ನಾನು ನಾನು ಬಂದ ಮೇಲೆ ಅಲ್ಲ
ಎಲ್ಲ ಮೊದ್ಲು,
ಅಲ್ಲ,
ಸರ್
ನಮ್ಗಿಂತ ಮೊದ್ಲು ಆಗಿರೋದೆಲ್ಲ.
ಅಲ್ಲ ಸರ್,
ಮಾಡಿಲ್ಲ.
ಹಾ ಅಲ್ಲ, ಇರ್ಲಿ, ಇವ್ರದ್ದು ಮುಂಜೂರು
ಒಂದೊಂದು ಇನ್ನೊಂದು ಅಂಶ ಏನಂದ್ರೆ, ಈಗ
ನಾನು ಫೇಕ್ ಅಂತ
ಮಾಡಿದಾರಲ್ಲ ನಿಮ್ಮ
ಸರ್, ಈಗ
ಗೊತ್ತಾಗಿದ್ದು ಇವ್ರು ಗಲಾಟೆ ಮಾಡಿದ್ರಲ್ಲ ಸರ್, ಫೇಕ್ ಅಂತ ಗೊತ್ತಾಗಿದ್ದು ನನಗೇನು ಅಂದರೆ ಈ ನಮ್ಮ ಪಂಚಾಯತಿ ಇವರು
ಡಿಪಾರ್ಟ್ಮೆಂಟ್ ಅವರೇ ಮಾಡಿದಾರೆ ತಾನೇ?
ಈಗ ತಮಗೆ ಇಲ್ಲಿ ಒಂದು ಇದು ಕೊಡ್ತೀವಿ ನಾವು, ಏನಂತ ಈ ತರ ಫೇಕ್ ಆಗಿದೆ, ಇದೆಲ್ಲ ಆಗಿದೆ ಅಂತೇಳಿ ನಾವು ಕೊಡ್ತೀವಿ. ನಿಮ್ಗೆ ಇಷ್ಟೆಲ್ಲ ಕಿರುಕುಳ ಆಗುವಾಗ ನೀವ್ ಯಾಕೆ ನಿಮ್ ಮೇಲಿನ ಅಧಿಕಾರಿಗಳಿಗೆ, ಪೊಲೀಸರ ಗಮನಕ್ಕೆ ನೀವು ಕ್ರಿಮಿನಲ್ ಕೇಸ್ ಬುಕ್ ಮಾಡಬಾರ್ದು?
ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಸರ್, ನಾನು ಅರ್ಜಿ ಕೊಟ್ಟಿದ್ದೀನಿ ಪೊಲೀಸವ್ರು ನಾನು ಕೊಡೋಕ್ಕೆ ಬರಲ್ಲ ಸರ್.
ಎಲ್ಲಿ ಪೊಲೀಸರು ಕೊಟ್ಟಿದ್ದಾರೆ ನೀವು ಕಂಪ್ಲೇಂಟು? ಇಷ್ಟೆಲ್ಲ ಫೇಕ್ ಮಾಡಿದ ಮೇಲೆ ನೀವ್ ಯಾಕೆ ಅವ್ರನ್ನ ರಕ್ಷಣೆ ಮಾಡ್ಲಿಕ್ಕೆ ನಿಂತಿದ್ದೀರಾ?
ನಾನು ಇಲ್ಲ ಸರ್, ನಮ್ಮ ನಮ್ಮ ಮೇಲಿನ ಅಧಿಕಾರಿಗೆ ಕೊಡಬೇಕು ಹೊರತು ನಾನು ಡೈರೆಕ್ಟಾಗಿ ಕೊಡೋಕ್ಕೆ ಬರಲ್ಲ.
ಅವ್ರ ಮೇಲೆ ಯಾಕೆ ಕ್ರಿಮಿನಲ್ ಕೇಸ್ ಹಾಕಿಲ್ಲ ನೀವು?
ಅದು ನಿನ್ನೆ ಹೋಗಿ ನಾನು ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, ಕೊಡಪ್ಪ ಕೊಡ್ತೀವಿ ಅಂತ ಹೇಳಿದರೆ ಹಾಂ ಅದು ನನ್ನ ಗಮನ ನನಗೆ ಗೊತ್ತಿಲ್ಲ ಸರ್,
ಸರ್, ನಿಮ್ ಮೇಲಿನ ಅಧಿಕಾರಿಗಳೇ ಇಲ್ಲಿ ಲಂಚ ತೆಗೆದುಕೊಂಡಿದ್ದೀರಾ ಸರ್? ಮೇಲಿನ ಅಧಿಕಾರಿಗಳು ಲಂಚ ತೆಗೆದುಕೊಂಡಿದ ಮೇಲೆ ಇನ್ನು ಅವ್ರು ಅವ್ರ ವಿರುದ್ಧ ಮಾಡ್ತಾರಾ?
ನನಗೆ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ತಗೊಂಡಿರೋದ್ರ ಬಗ್ಗೆ.
ಅಲ್ಲ, ಈಗ ಯುವ ಸಾಹೇಬ್ರಿಗೆ ಇವ್ರು ಕೊಡ್ತಾರೆ, ನನ್ಗೆ ಈ ತರ ಕಿರುಕುಳ ಇದೆ, ಈ ತರದೆಲ್ಲ ಆಗಿದೆ ಅಂತ ರಿಪೋರ್ಟ್ ಕೊಡ್ತಾರೆ. ಆದ್ರೆ ಸಮಸ್ಯೆ ಆಗಿರೋದು ಏನಂದ್ರೆ ಯುವ ಅವರೇ ಇದನ್ನೆಲ್ಲ ಮಾಡಿಸಿರೋದು.
ನಾನು ನಾನು ಇದೆಲ್ಲ ಚೆಕ್ ಮಾಡಿ ರದ್ದುಪಡಿಸ್ತೀನಿ.
ಕಿರುಕುಳ ಕಿರುಕುಳ ಕೊಡಿಸ್ತಾ ಇರೋದೇ ಇವ ಅವರು, ಕಿರುಕುಳ ಕೊಡಿಸ್ತಾ ಇರೋದೇ ಇವ ಅವರು.
ರದ್ದುಪಡಿಸೋಕ್ಕೇನು ನಾನು ಈ ಕಾಯಕ ಮಿತ್ರದ ಬಗ್ಗೆ ನನಗೆ ತಿಳಿದಾಗ ಸತ್ಯಾಂಶ ಊರಲ್ಲಿ ಹೋಗಿ ತಾವು ತಮ್ಮೂರಲ್ಲೇ ಬಂದು ವಿಚಾರಿಸಿದಾಗ ತಾವೆಲ್ಲ ಹೇಳಿದ್ದಕ್ಕೆ ನಾನು
ಮತ್ತೆ ಹೆಂಗ್ ಸರ್ ಇದಕ್ಕೆ ನ್ಯಾಯ ಸಿಗೋದು?
ಸರ್, ಈ ಯುವ ಸಾಹೇಬ್ ನೀವು ದೂರು ಕೊಟ್ಟಿದ್ದೀರಾ ಈ ತರ ಆಗ್ತಾ ಇದೆ ಅಂತ?
ಆವತ್ತೇ ರಿಪೋರ್ಟ್ ಆಗಿ ಹಾಂ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಇದೆ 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 ಇದೆ
ಲಿಖಿತ ಏನಾದ್ರು ಇದೆಯಾ?
ನಮಗೆ ಲಿಖಿತವಾದಂತ ಒಂದು ಇದು ಕೊಡಿ.
ಅದಿದೆ,
ಕೊಡಿ.
ಅವರ ವಿರುದ್ಧವಾಗಿ ನೋಡಿ ಸರ್,
ಹಾಂ ನಾವು ಕೊಟ್ಟಿದ್ದೀವಿ,
ಅಲ್ಲ, ಹೌದು ಹೌದು, ಲಿಖಿತವಾಗಿ ಏನಾದ್ರು
ಅವ್ರ ವಿರುದ್ಧ ಸರ್
ರದ್ದುಪಡಿಸೋಕ್ಕೆ ನಾವು ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ ತಾವು?
ಈಗ ರದ್ದುಪಡಿಸೋದಲ್ಲ ಅಂತ ಯಾರು ಮಾಡಿದಾರ ಅಂತ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸ್ಲಿಲ್ಲ ಅಂತಂದ್ರೆ ನಾವು ಕೊಡುವಂತ
ಹಾಂ ಕೊಟ್ಟಿದ್ದೀನಿ.
ಮಾಡ್ಬೇಕಲ್ಲ ಸ್ವಾಮಿ ನೀವು.
ಡಿಮ್ಯಾಂಡ್ಗಳ ಮೇಲೆ ನೀವೇನಾದ್ರೂ ಕ್ರಮ ಕೈಗೊಳ್ಳಿಲ್ಲ, ಗ್ರಾಮ ಸಭೆಗಳನ್ನ ಈಗ ಯಾವಾಗ ಮಾಡ್ತೀರಾ ಹೇಳಿ?
ಅದು ನಮ್ಮ ಸಾಹೇಬ್ರ ಗಮನಕ್ಕೆ, ಅದು ಗ್ರಾಮ ಸಭೆಗಳು ನಡೆದಿಲ್ಲ ಅಂತ ನಮ್ಮ ಸಾಹೇಬ್ರ ಗಮನಕ್ಕೆ.